ಸತಿಯನ್ನೊಲ್ಲೆನು ಬ್ರಹ್ಮಚರ್ಯ ಸ್ಥಿತಿಗೆ ತಪ್ಪುವನಲ್ಲ, ನೀವನುಚಿತವನೆನೆದರೆ ನಡೆಯಿ ಕೊಟ್ಟೆನು ಕಾಳಗವ ನಿಮಗೆ. ವ್ರತದ ನಿಧಿ ಕುರುಭೂಮಿಯಲಿ ಶರತತಿಯಲಿಪ್ಪತ್ತೊಂದು ದಿನ ಭೃಗುಸುತನೊಡನೆ ಕಾದಿದನು ವೀರ ವಿರಥನ ಮಾಡಿದನು ಭೀಷ್ಮ. ಭೀಷ್ಮನು ಪರಶುರಾಮರಿಗೆ, ನಾನು ಮಾಡಿದ ಪ್ರತಿಜ್ಞೆಯಂತೆ ಬ್ರಹ್ಮಚರ್ಯವನ್ನು ಬಿಡುವವನಲ್ಲ, ಅಂಬೆಯನ್ನು ಒಲ್ಲೆ, ಅನುಚಿತವಾಗಿ ಅಂಬೆಯನ್ನು ಮದುವೆಯಾಗೆಂದು ನೀವು ಹೇಳುವುದಾದರೆ ರಣರಂಗಕ್ಕೆ ಬನ್ನಿ, ನಿಮ್ಮೊಡನೆ ಯುದ್ಧ ಮಾಡುತ್ತೇನೆ ಎಂದನು. ಕುರುಕ್ಷೇತ್ರದಲ್ಲಿ ಭೀಷ್ಮ ಪರಶುರಾಮರಿಗೆ ಇಪ್ಪತ್ತೊಂದು ದಿನ ಯುದ್ಧವಾಯಿತು. ಪರಶುರಾಮರ ರಥವನ್ನು ಭೀಷ್ಮ ಮುರಿದು ಹಾಕಿದನು.